ಮಾಡ್ತಾನು.
I T I ಮೇಸ್ತ್ರಿ.
ಐತೆ ಏನ ಟ್ರೈನಿಂಗ್ದಾಗ ಹಿಂಗೈತ್ರಿ, ಮುಂದ್ ಗೊತ್ತಿಲ್ಲ. ತಮ್ಮ ಮನಿಗ್ ಬಾರ ಒಳಗೆ.
ಮುರಿವಾ.
ಇನ್ನ ಯಾರು ನೀವು?
ಹತ್ತು ಹದಿನೈದು ಜನ ಹೇಳ್ತಾರ.
ಹೋಗೋಣ ಅಪ್ಪ ಸಮ ನಾವ್ ಹೋಯ್ಲ ಇಡವ. ಎಷ್ಟೊತ್ತಿ ಎಲ್ಲಿ ಐತೆ?
ಅನ್ನ ಕೂಡಿ ಬಂದಲ್ಲ.
ಎದ ಏನೈತಿ, ಎದರ ಸಂಬಂಧ ಇಟ್ಟಾರ?
ಆ ವಾಲ್ಮೀಕಿ ಜಯಂತಿ.
ವಾಲ್ಮೀಕಿ ಜಯಂತಿ ನಿಮಿತ್ತವಾಗಿ ಆರ್ಟಿಸ್ಟ್ ಐತ್ರಿ, ಬ್ಯಾಕ್ ಪರ್ಸಕ್ ಹೋಲಾರ.
ಏ ಪರ್ಸು ಹಾ, ಉಮೇಶ್ ಮ್ಯಾಗ ಅದ್ರ ನಡುವ್ರಾಗ ಆಡಾಡ್ಯಾನ ನಾವು ಬರಾಗ.
ಸುಮ್ಮ ಈ ರೀತಿ ಸಾಕಣ ಸುಮ್ಮ.
ಭಾಳ ತರ್ತಾರ ಕರೆ ಬಿರ್ಸಾತ್.
ಇದನ್ನ ಇನ್ನ ಟಾಕಗಳು ಜಗ್ಗೋನ ಇವನ್ ಮ್ಯಾಲ.
ಸುಮ್ಮ
ನೀರ್ನ್ಯಾಗ ಐತಿ ಮೋಟ್ರ್ ಅದ.
ಸುಮ್ಮ ಇನ್ನು ನಡೀತದೆ.
ಹಾ, ಕೇಸರ್ನಿ.
ಇಲ್ಲ, ಲೈವ್ ಬಂದದ.
ಹಾ ನೋಪ್ಪ, ನೀವು ನಮ್ಮ ಯೂಟ್ಯೂಬರ್ ನೋಡ್ರಿ.
ಏನ
ನಿಮ್ದು I D ಏನಪ್ಪ?
ಕಿಟ್ಟು ಹರಿಗೇರಿ ರೀ. ಇವ್ ನಮ್ಮ ಸಮರ್ಥ ಗುರವ್ರಿ, I T I ಮಾಡತ್ತನ್ರಿ.
Samartha double five seven ರೀ.
ಸಮರ್ಥ ಗುರವ್ರಿ ಅಂದ್ರ I T I ಮಾಡತ್ತನ್ರಿ.
ಇವೆಲ್ಲ ಯೂಟ್ಯೂಬರ್ಗಳು ನೋಡ್ರಿ.
ಮೋಟ್ರ್ ಏನ್ ಇರ್ತೈತ್ರಲ್ಲ, ಹೊರಗ್ ರಿಪೇರಿ ಮಾಡಂಗಿಲ್ರಿ ಅವ್, ಒಳಗ್ ಹೋಗ್ತಾನ್ರಿ.
ನೀರ್ನ್ಯಾಗ ಹೋಗಿ ರಿಪೇರಿ ಮಾಡ್ತಾನ.
ಅಲ್ಲಿ ಏನಾಗಿತ್ತು ಅನ್ನೋದು ನೋಡಿ ಚೆಕ್ ಮಾಡಿ ಬರ್ತಾನ್ರಿ. ಬೇಕಂದ್ರ ನೋಡೋದ್ರ ನೋಡ್ರಿ. ಸಮು ಒಳಗ್ ಹೋಗಿ ಬಾತೇನೋ ಅನ್ನು ಮೋಟ್ರಿಗೆ ಏನ್ ಡೈರೆಕ್ಟ್ ಒಳಗ್ ಹೋಗಿ ಮಷಿನ್ ಏನಾಗೈತ್ರಲ್ಲ ನೋಡ್ತಾನ್ರಿ.
ಒಳಗ ಹೋಗಿ ಚೆಕ್ ಮಾಡ್ತಾನ. ಎಲ್ಲಾ ಮೇಸ್ತ್ರಿಗಳ ಮೋಟ್ರ್ ಮ್ಯಾಲೆ ಎಬ್ಸಾನ ಚೆಕ್ ಮಾಡ್ತಾರ.
ಒಳಗ್ ಹೋಗಿ ಚೆಕ್ ಮಾಡ್ತಾನ್ರಿ. ಕರೆ ಅಂದ್ರೆ ಇವನ ಹೊಸಾದ ತಂತ್ರಜ್ಞಾನದಿಂದ.
ವಾತ್ ನೋಡ್ರಿ, ಬಂದ್ ನೋಡ್ರಿ ಇಲ್ಲಿ.
ಸಮರ್ಥ ಮೋಟ್ರಕ್ ಏನಾಗಿತ್ತು ದೋಸ್ತ? ಜಾಮ್ ಆಗಿತ್ತು ಮೋಟ್ರಕ್. ಜಾಮ್ ಆದ್ರ ನೋಡ್ರಿ ಸ್ನೇಹಿತರೆ, ಅಲ್ಲೇ ಒಳಗ ಹೋಗಿತ್ತ ಬಿಚ್ಚಿ ಎಲ್ಲಾ ಇದನ್ ಮಾಡಿ ಬರ್ತಾನ್ರಿ ಅವ. ಜಾಂಬ ತೆಗಿಯುವಂತ ವ್ಯಕ್ತಿ ರೀ.
ಸತ್ಯ ಸತ್ಯ.
ಹಾ, ಜಾಂಬ ತೆಗಿತಾನ್ರಿ ಒಳಗ್ ಹೋಗ್ಯಾರಿ. ನಿಮ್ಮದ್ ಯಾವ್ದ್ರ ಮೋಟ್ರ್ ಇದ್ರ ಕಾಂಟ್ಯಾಕ್ಟ್ ಮಾಡ್ರಿ ಸಮರ್ಥ ಗುರವತ್ರಿ. ಬೆಕ್ಕದಂತ ಬಾವಿ ಇರ್ಲಿ, ಹಳ್ಳ ಕೊಳ್ಳ ಇರ್ಲಿ, ಜಿಗದ್ ಬರ್ತಾನ್ರಿ.
I T I ಮಾಡತ್ತನ್ರಿ ಹೊಸವಾಗಿ ಹುಡುಗ್ರಿ.
ಟ್ರೈನಿಂಗ್ದಾಗ ನಾನು.
ಅವ ಇವ ಸಣ್ಣವ ಅವ್ರ ತಮ್ಮ ರೀ, ಅವ್ನ ಸಹಾಯಕ ಅದನ್ರಿ. ಮೋಟ್ರ್ ಅದು ರಿಪೇರಿ ಮಾಡ್ತಾನ್ರಿ. ಇನ್ನ ಟ್ರೈನಿಂಗ್ದಾಗ ಅದಾನ್ರಿ.
ಮತ್ ಕೇಳಬೇಡಪ್ಪ, ಜೋತ್ ಬಿದ್ದದಕ್ಕ. ಈಗ ಬಿಟ್ಟದೇವನ ಮೋಟ್ರ.
ಮೋಟ್ರಕ್ಕದು ಏನ್ ಮದ ಮಾಡಿಪ್ಪ ಬಾಪ. ಇನ್ನೊಮ್ಮೆ ಯಾಕ ದಂಡಿಗೆ ಹೋಗಿ ಬರ್ರಿ. ಏನ್ ಕೇಳ ಅವನ ಅಲ್ಲಿ ಕೇಳ, ಅದನ್ ಗಿಡ ಅದ ಅವ್ನ್ ಕೇಳ, ಅವನ್ನೆಲ್ಲ ಕಿತ್ತೋಗೈತಿ. ಅಲ್ಲೊಂದ್ ಐತ್ ನೋಡ್ ಮ್ಯಾಗದ ಗಿಡ ಹಾಕೈತಿ ಮತ್ತದ ಇಲ್ಲೇ ಐತ್ ನೋಡು, ಇಲ್ಲೇ ಐತ್ ನೋಡು, ಕಣ್ ಕಾಣ. ಹಾ ಕಿತ್ ತೆಗಿಯದನ್
ಏ ಮೇಸ್ತ್ರಿ, ಮೋಟ್ರ ಕೆಸರ್ನ್ಯಾಗ ಸಿಕ್ಕೈತಿ ಒಂದೇ ಟೆಬ್ಸ ಒಳಗೋಗಿ.
ಮೇಸ್ತ್ರಿ. ಮೋಟ್ರ ಕೆಸರ್ದಾಗ ಸಿಕ್ಕೈತೆ, ಅದೊಂದ್ ಸ್ವಲ್ಪ ಎಬ್ಬಿಸ್ ಬಾ ಕೆಳಗ ಹೋಗಿ. ಅಂತೆಂತ ಮೇಸ್ತ್ರಿ ಅಲ್ರಿ ಮತ್ತವ. I T I ಮಾಡತನ್ರಿ ನಾ. ಅಂದ್ರ ಏಳುವರೆ ಮೋಟ್ರ ಐತ್ರಿ ನಮ್ದ. ಅದೇನ್ರ ಒಂದ್ ಸ್ವಲ್ಪ ತೆಳಗ್ ಹೋಗಿ. ಹಾ ಬರ್ರಿ ಬರ್ರಿ, ಏನ ಮೋಟ್ರ್ ಚಾಲು ಮಾಡೋದೈತಿ ಬರ್ರಿ. ಮೋಟ್ರ್ ಏನ್ರ ಕೆಸರ್ದಾಗ ಸಿಕ್ಕಿದ್ರನು ರೀ, ಮೋಟ್ರ್ ಕೆಸರ್ದಾಗ ಅದು ಸಿಕ್ಕಿತ್ತಲ್ಲ ಅಲ್ಲಿ ತೆಳಗ್ ಹೋಗಿ ಎಬ್ಬಿಸಿಟ್ಟು ಬರ್ತಾನ್ರಿ.
ಮತ್ತ ಅಲ್ಲೇ ಮೋಟ್ರ್ ಕೂಡ ಅಲ್ಲೇ ಕೂತೀರಿ ನೀವು.
ಅಂತ ವ್ಯಕ್ತಿ ಅದಾನ್ರಿ ಅವ ಸಮರ್ಥ ಗುರವ್ರಿ. ಬರ್ರಿ ಮೋಟ್ರ್ ಚಾಲು ಮಾಡೋದೈತೆ ಸಮರ್ಥ ಅವ್ರೆ, ಕರೆಂಟ್ ಅದು ಬಂದಿತ್ತು ಬಾ ಜಿಗದ್ ಬರ್ರಿ.
ಪೂಜೆ ಮಾಡಿ ಮೋಟ್ರ್ ಚಾಲು ಮಾಡೋದೈತಿ ಬಾರ.
ಬಾಯ
ವಿಚಾರ ನೋಡಿ ಇಬ್ರು ನಾವು.
ಬರ್ರಿ ಬರ್ರಿ, ಸರಿ ನೀರ್ ಹಸ್ತದ ಬರ್ರಿ.
ಎದ್ದಿಟ್ಟು ಎಲ್ಲಿ ಅದ? ಏ ಎದ್ದಿಟ್ಟು ಬಾ ಇಲ್ಲಿ. ತೆಗಿಲೇನು?
ಏನ ಬ್ಯಾಕೌಟ್ ಹಾಕಿ ಹೇಳ ಮತ್ ಬೇಕೈತಿ ಅಣ್ಣ. ಈಗ ಮೋಟ್ರ್ ಚಾಲು ಮಾಡೋರ್ದು ರೀ, ಮತ್ತ ಬರ್ತೇವ್ರಿ.
ಮ್ಯಾಲೆ ಎಬ್ಸನ್ ಅಪ್ಪ ಒಂದಿಟ್ಟು ಮೋಟ್ರ್ ಎಬ್ಸನ್ಲ.
ಏ ಸಾಲಿ.
ಆಚೆ ಕಡೆ ಹೋಲೇನ ಆಚೆ ಕಡೆ.